ಹಾಯ್ ಫ್ರೆಂಡ್ಸ್, ಏನು ಮಾಡ್ತಾ ಇದ್ದೀರಾ? ನೋಡಿ, ನಾನು ಮುದ್ದೆ ಮಾಡ್ತಾ ಇದ್ದೀನಿ. ನಿಮ್ಗೊಂದು ಗಾದೆ ಮಾತಿದೆ ಗೊತ್ತಾ? ಗೊತ್ತಾ? ಗೊತ್ತಿಲ್ಲಲ್ಲ, ನಾನು ಹೇಳ. ಹಿಟ್ಟಿಗೆ ಜಡಿತ ಎಣ್ಣಿಗೆ ಹಿಡಿತ ಇದ್ದರೆ ಸಂಸಾರ ಚೆನ್ನಾಗಿರುತ್ತಂತೆ. ಹಿಟ್ಟಿಗೆ ಚೆನ್ನಾಗಿ ಜಡಿದ್ರೆ ತಿನ್ನೋಕ್ಕೆ ನೈಸಾಗಿರುತ್ತೆ ಮುದ್ದೆ. ಹೆಣ್ಣಿಗೆ ಸಂಸಾರದಲ್ಲಿ ಇಡ್ತಾ ಇದ್ದರೆ ಸಂಸಾರ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ನೀವು ಮುದ್ದೆ ಮಾಡ್ತಾ ಇದ್ದೀರಾ? ಸಾಂಬಾರು ಹೆಂಗನ ಇರಲಿ ಫ್ರೆಂಡ್ಸ್, ಮುದ್ದೆ ಚೆನ್ನಾಗಿರ್ಬೇಕು ನನಗೆ. ಸಾಂಬಾರು ಹೆಂಗನ ಇರಲಿ, ಮುದ್ದೆ ಚೆನ್ನಾಗಿರ್ಬೇಕು. ನಿಮಗೆ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ತಿರುಗಬೇಕು, ಸಖತ್ತಾಗಿರುತ್ತೆ ಮುದ್ದೆ. ಹಸೆ ಗೊಜ್ಜು ಕಿವುಚ್ಕೊಂಡು ಬೇಕಾದ್ರೂ ಮುದ್ದೆ ತಿಂದ್ಬಿಡ್ಬೋದು. ನೀವು ಮುದ್ದೆ ಮಾಡ್ತಾ ಇದ್ದೀರಾ? ನೀವು ಹಿಂಗೇನಾ ಮುದ್ದೆ ತಿರುவோದು, ಇಲ್ಲ ಬೇರೆ ಥರ ತಿರುತ್ತೀರಾ? ನೋಡಿ, ಹೀಗೇನಾ? ಬೆಣ್ಣೆ ಬೆಣ್ಣೆ ಆದಂಗೆ ಆಗ್ತಾಯಿದೆ ಮುದ್ದೆ. ಒಂಚೂರು ಗಂಟಿಲ್ಲ, ಕಾಣಿಸಲ್ಲಲ್ಲ. ಏನು ಮಾಡಲಿ, ಮೊಬೈಲ್ ಇಕ್ಕಕ್ಕೆ ಸ್ಟ್ಯಾಂಡಿಲ್ಲ, ನಾರ್ಮಲಾಗಿ ಇಟ್ಟಿದ್ದೀನಿ, ಮಾಡ್ತಾಯಿದ್ದೀನಿ. ನೀವೆಲ್ಲ ತಟ್ಟೆಲಿ ಕಟ್ತೀರಾ ಮುದ್ದೆ? ನಾನು ಹಸ್ಕಲ್ ಮಡಿಕೊಂಡಿದ್ದೀನಿ ನೋಡಿ, ಚೆನ್ನಾಗಾಗತ್ತೆ, ರಿಸ್ಕ್ ಕಷ್ಟ ಆಗಲ್ಲ. ತಟ್ಟೆಲಿ ಜಾಸ್ತಿ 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 ಕಟ್ಟಬೇಕು, ಹಸ್ಕಲ್ ಮೇಲೆ ಹಂಗಲ್ಲ. ಒಂದ್ಸಲಿ ಹೊರಳಿಸಿದ್ರೆ ನೋಡಿ ಮುದ್ದೆ ರೆಡಿ ಆಗಿಬಿಡುತ್ತೆ. ನಮ್ಮನೇಲಿ ಸಣ್ಣ ಮುದ್ದೆ ಎಲ್ಲ ಆಗಲ್ಲ, ದಪ್ಪ ಮುದ್ದೆನೇ ಮಾಡಬೇಕು.
ಮುದ್ದೆ ಕೋಲ ಜಾಸ್ತಿ ತಿರುದ್ರೆ ಕಲ್ ಮೇಲೆ ಜಾಸ್ತಿ ಮಾಡೋಂಗಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಅಮ್ಮ, ಬಿಸಿ ಬಿಸಿ ಉಪ್ಸಾರು ಮಾಡಿದ್ದೀನಿ ಇದಕ್ಕೆ, ಬಸ್ಸಾರು. ಓಕೆ, ನೀವು ಹಿಂಗೆ ಮಾಡ್ಕೊತೀನಿ. ಬಾಯ್.